ಆತ್ಮೀಯ ಮಿತ್ರರೇ, ಸ್ವಾಮಿ ವಿವೇಕಾನಂದರ ಮಾತನ್ನು ಹೇಳ್ತಾರೆ, ನಾವು ಮನಸ್ಸಿಗೆ ಎಷ್ಟು ಶುದ್ಧ ವಿಚಾರಗಳನ್ನು ಕೊಡ್ತೀವೋ ನಮ್ಮ ಮನಸ್ಸು ಅಷ್ಟು ಕ್ಲೀನ್ ಆಗುತ್ತೆ, ಸ್ವಚ್ಛವಾಗುತ್ತದೆ ಅಂತ. ಹಾಗಾಗಿ ಮನುಷ್ಯ ಪ್ರತಿನಿತ್ಯಲೂ ಕೂಡ ಏನಾದರೂ ಕೂಡ ಒಂದು ಸದ್ವಿಚಾರಗಳನ್ನು, ಸಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿಗೆ ತುಂಬಬೇಕಾಗುತ್ತದೆ. ಆಗ ತುಂಬಿದಾಗ ಮಾತ್ರ ನಮ್ಮ ಮನಸ್ಸು ಬಹಳಷ್ಟು ಶಕ್ತಿಯುತವಾಗಿಯೂ ಕೂಡ ಇರುತ್ತದೆ. ಹಾಗಾಗಿ ಅಂತಹ ಒಂದು ಒಳ್ಳೆಯ ಸದ್ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಸೊ ಬದುಕು ಅಂದರೆ ಒಂದು ಯುದ್ಧನ? ಹೌದು, ಖಂಡಿತ ಯುದ್ಧವೇ. ಬದುಕು ಅಂತಂದರೆ ದೊಡ್ಡ ದೊಡ್ಡ ಜವಾಬ್ದಾರಿಗಳಲ್ಲ, ತ್ಯಾಗಗಳಲ್ಲ, ಒಂದು ಸ್ವಲ್ಪ ಸಂತೋಷ, ಕಿರುನಗೆ, ಅದುವೇ ಬದುಕು ಅಂತೇಳಿ ಒಬ್ಬ ವೇದಾಂತಿ ಹೇಳ್ತಾನೆ. ಖಂಡಿತ ಅದುವೇ ಬದುಕು. ಆದರೆ ಇಂದಿನ ಸಮಾಜದ ಪರಿಸ್ಥಿತಿಯಲ್ಲಿ ಇದು ಸಾಧ್ಯವೇ? ಖಂಡಿತ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಹೋರಾಟವನ್ನು ಮಾಡಲೇಬೇಕಾಗಿದೆ. ಯಾವುದೇ ಒಂದು ದೇಶ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಹೋರಾಟವನ್ನು ಮಾಡಬೇಕಾಗಿದೆ. ಅಂದರೆ ಈ ಬದುಕಿನಲ್ಲಿ ಹೋರಾಟ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಉದಾಹರಣೆಗೆ, ಆಫೀಸಿನಲ್ಲಿ ಒಬ್ಬ ಗುಮಾಸ್ತ ತನ್ನ ಪ್ರಮೋಷನ್ಗಾಗಿ ಹೋರಾಟವನ್ನು ಮಾಡ್ತಾ ಇದ್ದರೆ ಪ್ರತಿಸ್ಪರ್ಧಿಯು ಕೂಡ ಅದೇ ಒಂದು ಉನ್ನತ ಹುದ್ದೆಗಾಗಿ ಒಂದು ಸ್ಪರ್ಧೆಯನ್ನು ಮಾಡ್ತಾನೆ. ಹಾಗೆ ಆಗ ತಾನೇ ಐದು ವರ್ಷದ ಹುಡುಗ ಶಾಲೆಗೆ ಸೇರಿದಂಥ ಹುಡುಗ ಹೊಸ ಪರಿಸರಕ್ಕೆ ಹೊಂದಿಕೊಳ್ಳಬೇಕಾದರೆ ಅವನು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾನೆ. ಅಲ್ಲಿ ಕೂಡ ಆ ವ್ಯಕ್ತಿ ಹೋರಾಟವನ್ನು ಮಾಡ್ತಾನೆ. ಹಾಗೆಯೇ ಒಬ್ಬ ವೃದ್ಧ ತನ್ನ ಪೆನ್ಷನ್ ದುಡ್ಡನ್ನು ಪಡಿಬೇಕಾದರೂ ಕೂಡ ಸರ್ಕಾರದೊಂದಿಗೆ ಹೋರಾಟವನ್ನು ಮಾಡ್ತಾನೆ. ಅಂದರೆ ಇದರ ಅರ್ಥ ಮನುಷ್ಯನ ಪ್ರತಿ ಕ್ಷಣದಲ್ಲೂ ಕೂಡ ಹೋರಾಟ ಅಂತಕ್ಕಂಥದ್ದು ಬಹಳ ಬಿಂಬಿಸ್ತಾ ಇರತಕ್ಕಂಥದ್ದು. ಅಂದರೆ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಅಲ್ಲಿ ಕೂಡ ಹೋರಾಟ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು. ಆ ಸಮಸ್ಯೆ ಪರಿಹರಿಸುವವರೆಗೂ ಕೂಡ ಹೋರಾಟ ಅಂತಕ್ಕಂಥದ್ದು ನಡೀತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಉನ್ನತವಾದಂಥ ಸಾಧನೆಗಳನ್ನು ಮಾಡಿದ್ದಾನೆ ಅಂತಂದರೆ ಅವನು ಸಮಸ್ಯೆಗಳ ಜೊತೆ ಜೊತೆಯಾಗಿಯೇ ಬಂದು ತನ್ನ ವಿಜಯದ ಮೆಟ್ಟಿಲನ್ನು ಮುಟ್ಟಿರ್ತಾನೆ. ಹಾಗಾಗಿ ನಮ್ಮ ಜೀವನದಲ್ಲಿ ಹೋರಾಟ ನಿಂತಾಗ ಅಲ್ಲಿಗೆ ನಾವು ಸೋತಂತೆ. ಆಗ ನಮ್ಮ ಬದುಕಿನಲ್ಲಿ ನಿರಾಸಕ್ತಿ ಅಂತಕ್ಕಂಥದ್ದು ಮೂಡುತ್ತದೆ. ಈ ಒಂದು ಸೋಲಿನಿಂದ ಮನುಷ್ಯ ಮಾನಸಿಕ ಮರಣವೂ ಕೂಡ ಸಂಭವಿಸಬಹುದು. ಆದರೆ ಅವೆಲ್ಲವುಗಳನ್ನು ಮೆಟ್ಟಿ ನಿಂತು ಅದರಿಂದ ಹೊರಬಂದು ತನ್ನ ಜೀವನವನ್ನು ಕಟ್ಟಿಕೊಳ್ಳುತ್ತಾನಲ್ಲ, ಆಗ ಅದುವೇ ಒಂದು ಸುಂದರ ಬದುಕು. ಯಾವುದೋ ಒಂದು ಸಮಸ್ಯೆಯನ್ನು ಮೆಟ್ಟಿ ನಿಂತು ಅದರಲ್ಲಿ ಗೆದ್ದಾಗ ಅವನು ಮುಗುಳ್ಳಾಗುತ್ತಾನಲ್ಲ, ಅದುವೇ ಜೀವನ. ಹಾಗಾಗಿ ಜೀವನದಲ್ಲಿ ಮುಗುಳ್ಳಾಗೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವ ವ್ಯಕ್ತಿ ಉಲ್ಲಾಸದಿಂದ ಇರ್ತಾನೋ, ಯಾವ ವ್ಯಕ್ತಿ ಸಂತೋಷದಿಂದ ಇರ್ತಾನೋ, ಯಾವ ವ್ಯಕ್ತಿ ಕಿರು ನಗೆಯಿಂದ ಇರ್ತಾನೋ ಅವನಿಗೆ ಜೀವನದಲ್ಲಿ ಒಂದಷ್ಟು ಗೆಲುವು ಅಂತಕ್ಕಂಥದ್ದು ಬಹಳ ಸಿಗುತ್ತದೆ ಅಂತಕ್ಕಂಥದ್ದು.
ಹಾಗಾಗಿ ಜೀವನದಲ್ಲಿ ಹೋರಾಟ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸಿದಂಥ ವ್ಯಕ್ತಿ ಆ ಜೈಲಿನಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅವನು ಹೊಸ ಬದುಕನ್ನು ಮತ್ತೆ ಕಟ್ಟಿಕೊಳ್ತಾನೆ. ಹಾಗಾಗಿ ಜೀವನದಲ್ಲಿ ಯಾವ ಸಮಸ್ಯೆಯೂ ಕೂಡ ನಿರಂತರವಾಗಿರುವುದಿಲ್ಲ. ಅದಕ್ಕೆ ಒಂದಷ್ಟು ಆಯುಷ್ಯ ಅಂತಕ್ಕಂಥದ್ದು ಇರುತ್ತದೆ. ಆ ಆಯುಷ್ಯ ಮುಗಿದಾಗ ಆ ಸಮಸ್ಯೆ ಬಿದ್ದು ಹೋಗುತ್ತದೆ. ಕೆಲವೊಂದಷ್ಟು ಸಮಸ್ಯೆಗಳು ನಮಗೆ ದೀರ್ಘವಾಗಿ ಕಾಡಬಹುದು. ಅದಕ್ಕಾಗಿ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳತಕ್ಕಂಥ ಅವಶ್ಯಕತೆ ಬರುವುದಿಲ್ಲ. ಇಂಥ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಚೀನಾ ದೇಶದ ದಾರ್ಶನಿಕ Sun Tzu Art of the War ಎಂಬ ಪುಸ್ತಕದಲ್ಲಿ ಬರಿತಾ ಹೋಗ್ತಾನೆ. ಈ ಯುದ್ಧ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಅನಿವಾರ್ಯ, ದೇಶಕ್ಕೂ ಕೂಡ ಅನಿವಾರ್ಯ. ಉದಾಹರಣೆಗೆ ಒಂದು ದೇಶ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದರೆ ಬೇರೆ ದೇಶದೊಂದಿಗೆ ಯುದ್ಧವನ್ನು ಮಾಡಲೇಬೇಕು. ಇಲ್ಲಾಂದರೆ ಶತ್ರು ನಮ್ಮ ಮೇಲೆ ಆಕ್ರಮಣವನ್ನು ಮಾಡಿಬಿಡ್ತಾನೆ. ಹಾಗಾಗಿ ಜೀವನದಲ್ಲೂ ಕೂಡ ಒಂದು ನಮ್ಮ ಸಮಸ್ಯೆಗಳ ಜೊತೆ ಜೊತೆಯಾಗಿಯೇ ಹೋರಾಟವನ್ನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಮ್ಮ ಬದುಕು ಬಹಳ ನಿರಾಸಕ್ತಿಯ ಅವನತಿಗೆ ಸಾಗಿ ಮನುಷ್ಯ ಖಿನ್ನತೆಗೆ ಒಳಗಾಗ್ತಾನೆ. ಹಾಗಾಗಿ ಯಾವುದೇ ಸಮಸ್ಯೆ ಬಂದಾಗಲೂ ಕೂಡ ನಾವು ಅದನ್ನು ಮಾನಸಿಕ ಶಕ್ತಿಯಿಂದ ಎದುರಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕ. ಹಾಗೆ ಆ ಪುಸ್ತಕದಲ್ಲಿ ಕೊನೆಯಲ್ಲಿ ಬರಿತಾ ಹೋಗ್ತಾನೆ, ಒಂದು ಸೈನ್ಯವನ್ನು ಮುನ್ನಡೆಸ್ತಕ್ಕಂಥ ವ್ಯಕ್ತಿ ಯಾವ ಜವಾಬ್ದಾರಿ ಅವನಿಗೆ ಕೊಟ್ಟರೆ ಅವನು ಸರಿಯಾಗಿ ನಿರ್ವಹಿಸಿ ಯುದ್ಧವನ್ನು ಗೆಲ್ಲಬಲ್ಲ, ಅದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ನಾವು ಒಂದಷ್ಟು ಆಯುಧಗಳು ನಮ್ಮ ಬಳಿ ಇರ್ತವೆ. ಆ ಒಂದು ಆಯುಧಗಳನ್ನು ನಾವು ಹುಡುಕಿಕೊಳ್ಳಬೇಕು. ಯಾವುದೇ ಒಂದು ಸಮಸ್ಯೆ ಬಂದಾಗ ಒಂದಷ್ಟು ಸಮಸ್ಯೆಗಳು ಹಣದಿಂದ ಪರಿಹಾರವಾಗಬಹುದು. ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾದರೆ ನಮಗೆ ಮಾನಸಿಕ ಶಕ್ತಿ ಅಂತಕ್ಕಂಥದ್ದು ಅವಶ್ಯಕ. ಮ ಒಂದಷ್ಟು ಸಮಸ್ಯೆಗಳು ಸ್ನೇಹಿತರಿಂದ, ಅವರ ಅಭಿಪ್ರಾಯಗಳಿಂದ ಒಂದಷ್ಟು ಸಮಸ್ಯೆಗಳು ಪರಿಹಾರವಾಗುತ್ತವೆ. ಇವೆಲ್ಲವೂ ಕೂಡ ನಮಗೆ ಒಂದು ಸಮಸ್ಯೆಯನ್ನು ಎದುರಿಸಬೇಕಾದರೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ನಾವು ಕಠಿಣತೆಯನ್ನು ಕೂಡ ಪ್ರದರ್ಶಿಸಬೇಕಾಗುತ್ತದೆ. ಒಂದಷ್ಟು ಸಮಯದಲ್ಲಿ ನಮ್ಮ ಒಳ್ಳೆತನವು ಕೆಲಸಕ್ಕೆ ಬರುವುದಿಲ್ಲ. ಉದಾಹರಣೆಗೆ ಯಾವುದೋ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ದುಡ್ಡನ್ನು ತೆಗೆದುಕೊಂಡು ಹೋಗುತ್ತಿದ್ದಾಗ ಯಾವುದೋ ಒಬ್ಬ ವ್ಯಕ್ತಿ ಚೂರಿಯನ್ನು ಇರಿಯಲು ಬಂದಾಗ ಅವನು ಕತೆ ಹೇಳೋದಕ್ಕೆ ಆಗೋದಿಲ್ಲ. ಅಲ್ಲಿ ಅಲ್ಲಿ ತನ್ನ ಮೌನವನ್ನು ಪ್ರದರ್ಶಿಸಿ ಅವನಿಗೆ ತನ್ನಲ್ಲಿರ್ತಕ್ಕಂಥ ದುಡ್ಡನ್ನು ಕೊಡಬೇಕಾಗ್ತದೆ. ಅಲ್ಲಿ ನಮ್ಮ ಕಠೋರತೆಯನ್ನು ಪ್ರದರ್ಶಿಸಿದಾಗ ಅವನು ನೀನು ಹೇಳುವುದರ ಪುರಾಣವನ್ನು ಕೇಳುವುದರೊಳಗಾಗಿ ನಿನ್ನಗೆ ಚೂರಿ ಹಿರಿದು ಆ ಹಣವನ್ನೆಲ್ಲವನ್ನು ಕೂಡ ದೋಚಿಕೊಂಡು ಹೋಗುತ್ತಾನೆ. ಅಂದರೆ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಕಠಿಣತೆಯನ್ನು ಪ್ರದರ್ಶಿಸಬೇಕು, ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಒಳ್ಳೆಯತನವನ್ನು ಕೂಡ ಪ್ರದರ್ಶಿಸಬೇಕಾಗುತ್ತದೆ. ಹಾಗಾಗಿ ಜೀವನದಲ್ಲಿ ಎಂಥ ಕಷ್ಟವೇ ಬಂದರೂ ಕೂಡ ನಮ್ಮ ಮಾನಸಿಕ ಶಕ್ತಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅವನನ್ನು ಹತ್ತು ನಿಮಿಷ ತಡೆದರೆ ಅವನ ಆ ಸಮಸ್ಯೆಯಿಂದ ಹೊರಬಂದು ಹೊಸ ಜೀವನವನ್ನು ಕಟ್ಟಿಕೊಳ್ತಾನೆ.
ಹಾಗೆ ಯಾವುದೇ ಒಂದು ದೇಶಕ್ಕೂ ಕೂಡ ಯುದ್ಧ ಅಂತಕ್ಕಂಥದ್ದು ಬಹಳ ಅನಿವಾರ್ಯ. ಆದರೆ ಯುದ್ಧದ ಸಂದರ್ಭದಲ್ಲಿ ಆವೇಶ ಅಂತಕ್ಕಂಥದ್ದು ಬಹಳ ತೊಂದರೆಯನ್ನು ಪಡ್ತಾರೆ. ಹಾಗಾಗಿ ಯಾವುದೇ ಒಂದು ಯುದ್ಧವನ್ನು ಮಾಡಬೇಕಾದರೂ ಕೂಡ ಅದಕ್ಕೆ ಒಂದಷ್ಟು ಯೋಜನೆಗಳು, ಒಂದು ಪ್ಲಾನ್ಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಇದರೆಲ್ಲ ತಾತ್ಪರ್ಯ ಏನಪ್ಪ ಅಂತ ಹೇಳಿದ್ರೆ, ಬದುಕೇ ಒಂದು ಯುದ್ಧ. ಆ ಯುದ್ಧವನ್ನು ಎದುರಿಸ್ತಕ್ಕಂಥ ಮಾನಸಿಕ ಶಕ್ತಿ ನಮಗೆ ಇರಬೇಕು. ಯಾವುದೇ ಸಮಸ್ಯೆಯು ಕೂಡ ದೀರ್ಘಕಾಲ ಕಾಡುವುದಿಲ್ಲ, ಅದಕ್ಕೆ ಒಂದು ಆಯುಷ್ಯ ಇರುತ್ತೆ. ಆ ಆಯುಷ್ಯ ಮುಗಿದಾಗ ಆ ಸಮಸ್ಯೆ ತಂತಾನೆ ಬಿದ್ದು ಹೋಗುತ್ತದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಬಂದರೂ ಜೀವನದಲ್ಲಿ ಹೆದರಿಕೊಳ್ಳಬೇಡಿ ಎನ್ನುವ ವಿಚಾರವನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.